ನೋಡಿ, ಇಲ್ಲಿ ಒಂದು ಕುಕ್ಕರಲ್ಲಿ ತೊಗರಿಬೇಳೆಯನ್ನು ಹಾಕೊಳ್ಳೋಣ. 1 ಕಪ್ಪದಷ್ಟು ತೊಗರಿಬೇಳೆನ ತಗೊಂಡಿರೋದು. ಇದು ಮನೆ ತೊಗರಿಬೇಳೆ, ಆರ್ಗ್ಯಾನಿಕ್ಕು. ಇಲ್ಲಿ ನೀವು ನೋಡ್ಬೋದು. ಸೊ ಆದಷ್ಟು ಆ ಆರ್ಗ್ಯಾನಿಕ್ ನೀವು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇವತ್ತು ಇಲ್ಲಿ ಬರೀ ನಾವು ತೊಗರಿಬೇಳೆನ ಯೂಸ್ ಮಾಡ್ತಾ ಇದ್ದೀವಿ, ಬೇರೆ ಬೇಳೆನ ಇವತ್ತಿಲ್ಲಿ ನಾವು ಯೂಸ್ ಮಾಡ್ತಾ ಇಲ್ಲ. ತುಂಬ ಅಥೆಂಟಿಕ್ಕು ಮತ್ತು ತುಂಬ ಡಿಫ್ರೆಂಟು, ತುಂಬ ಹೆಲ್ದಿ ರೆಸಿಪಿ ಅಂತಲೂ ಅನ್ಬೋದು. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಒಂದೆರಡು ಸರ್ತಿ ನಾವು ನೀಟಾಗಿ ತೊಳ್ಕೊಂಡು ಬರೋಣ. ನೋಡಿ, ಇಲ್ಲಿ 2 ಸರ್ತಿ ನಾನು ಬೇಳೆನ ತೊಳ್ಕೊಂಡು ಬಂದಿದ್ದೀನಿ, ಯಾಕಂದರೆ ಇದು ಮನೆ ಬೇಳೆ ಇರೋದ್ರಿಂದ. ಇವಾಗ ನೀವು ಇಲ್ಲಿ ಬೇಳೆನ ಕುಗ್ಸೋಕೆ ನಿಮ್ಮ ತೊಗರಿ ಬೇಳೆಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಇದರಿಂದ ಏನಾಗುತ್ತಂದರೆ ಬೇಳೆ ಈಕ್ವಲ್ ಆಗಿ ಮತ್ತು ತುಂಬ ಚೆನ್ನಾಗಿ ಬೇಯುತ್ತೆ. ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ವಿಸಲನ್ನು ಹಾಕ್ಬಿಟ್ಟು 3 ವಿಸಲನ್ನು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ತಕ್ಕೊಂಡು ಬರೋಣ. ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿರೋದು, ಇದು ಪ್ಯೂರ್ ಗೋಧಿ ಹಿಟ್ಟು. ಸೊ ಇದನ್ನು ಜಡಿ ಮಾಡಿ ತಗೋಬೇಕು. ಸಣ್ಣ ಗೋಧಿ ಹಿಟ್ಟಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಗೋಧಿ ಹಿಟ್ಟು ಒಂದು ಸ್ವಲ್ಪ ದಪ್ಪ ದಪ್ಪ ಇದೆ ಅಂದರೆ ಒಂದು ಸ್ವಲ್ಪ ಸಣ್ಣ ಚಾಣಿ ಬರುತ್ತಲ್ಲ ಗೋಧಿ ಹಿಟ್ಟು ಸೋಸೋಕೆ, ಅದನ್ನು ನೀವು ತಗೊಂಡು ಇಲ್ಲಿ ಹಿಟ್ಟನ್ನು ಸೋಸ್ಕೋಬೋದು. ನಿಮ್ಮ ಕ್ವಾಂಟಿಟಿ ನೋಡಿಬಿಟ್ಟು ಇಲ್ಲಿ ನೀವು ಗೋಧಿ ಹಿಟ್ಟನ್ನು ತಗೊಳ್ಳಿ. ಇವಾಗ ಹಾಕೊಳ್ಳೋಣ ರುಚಿಗೆ ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೊಂಡಿರೋದು. Guntur Byadgi mix red chilli powder ಇದೆ ಇದು. ಸೊ ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ನೀವು ಮೆಸೇಜ್ ಮಾಡಿದರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ನೀರು ಹಾಕಿ ಕಲ್ಸೋಕೆ ಹೋದಾಗ ಏನಾಗುತ್ತೆ ಅಂದರೆ ಉಪ್ಪು ಒಂದೇ ಕಡೆ ಕುತ್ಕೊಂಡು ಬಿಡುತ್ತೆ. ಹಾಗಾಗಿ ಫಸ್ಟ್ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದಕ್ಕೆ ನಾವು ಇದನ್ನು ಕಲಸ್ಕೊಂಡು ಬರಬೇಕು. ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ, ಬಟ್ ತುಂಬ ಲೂಸ್ ಆಗಬಾರ್ದು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹದದ ಥರ ಕಲಸ್ಕೊಂಡು ಬರೋಣ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಗ್ರೂಪ್ ಜಾಯಿನ್ ಆಗೋಕ್ಕೆ ಆಗಲಿ ಅಥವಾ wishful aduge mane ಕಮ್ಯುನಿಟಿ ಜಾಯಿನ್ ಆಗೋಕ್ಕಾಗಲಿ ಯಾವುದೇ ಥರ ಅಲ್ಲಿ ಅಮೌಂಟನ್ನು ನಮಗೆ ಪೇ ಮಾಡೋ ಅವಶ್ಯಕತೆ ಇಲ್ಲ. ಅದು ಟೋಟಲಿ ಫ್ರೀ ಇದೆ. ಸೊ ನೀವು ಅಲ್ಲಿ ಜಾಯಿನ್ ಆಗ್ಬೋದು. ನೋಡಿ, ಈ ಥರ ನಾವು ಇಲ್ಲಿ ಚಪಾತಿಗೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಿ ಕಲಸೋದ್ರಿಂದ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ನೋಡಿ, ಎಣ್ಣೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿದಿಬೇಕು. ಕೈಯಲ್ಲೇ ಒಂದು ಸ್ವಲ್ಪ ಸಾಫ್ಟ್ ಆದರೆ ನೆನೆಯೋಕೆ ಬಿಡಬೇಕು ಅಂತ ಏನಿಲ್ಲ. ಸೊ ದಿಢೀರಂತ ನೀವು ಮಾಡ್ಕೋಬೋದು ಈ ರೆಸಿಪಿ. ನೋಡಿ, ಇದು ಚೆನ್ನಾಗಿ ಇವಾಗ ಮಿದ್ದೆ ಆಗಿದೆ. ಇವಾಗ ನಾವು ಚಪಾತಿಗೆ ಉಳ್ಳೆ ತಗೋತೀವಲ್ಲ, ಅಷ್ಟು ಉಳ್ಳೆನ ಇಲ್ಲಿ ಮಾಡ್ಕೊಳ್ಳೋಣ.
ನೋಡಿ ಈ ಥರ ನೋಡಿ, ಈ ಉಳ್ಳೆ ತೊಗೊಂಡಿದ್ವಲ್ಲ, ಇವಾಗ ಇಲ್ಲಿ ಕೆಳಗಡೆ ಒಂದು ಚಪಾತಿ ಲಟ್ಸೋ ಮನೆನ ತೊಗೊಂಡಿದ್ದೀವಿ. ಇದಕ್ಕೆ ತಗಡು ಅಂತ ಕರಿತೀವಿ. ನೀವು ಬೇಕಂದರೆ ಪ್ಲಾಸ್ಟಿಕ್ ಶೀಟು ತೊಗೋಬೋದು ಅಥವಾ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೋಬೋದು. ಬಟ್ ಈ ಥರ ಲಟ್ಸೋದ್ರಿಂದ ತುಂಬ ಚೆನ್ನಾಗಿ ಟೆಕ್ಚರ್ ಬರುತ್ತೆ ಅಂಥೇಳಿ ಹಿಂಗೆ ಮಾಡಿರೋದು. ಇವಾಗ ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ, ಅಷ್ಟು ತಿಳಿಯುವಾಗಿ ಇದನ್ನು ನಾವು ಲಟ್ಟಿಸ್ಕೋಬೇಕು. ದಪ್ಪ ಇರಬಾರ್ದು, ಎಷ್ಟು ತಿಳು ಲಟ್ಸೋಕ್ಕಾಗುತ್ತೆ ಅಷ್ಟು ತಿಳು ನಾವು ಇದನ್ನು ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟು ತೆಳುವಾಗಿ ಇಲ್ಲಿ ನಾವು ಚಪಾತಿನ ಲಟ್ಟಿಸ್ಕೋಬೇಕು. ಇವಾಗ ಚಪಾತಿ ಲಟ್ಟಿಸ್ ನಂತರ ಇದನ್ನು ನಾವು ಈ ಥರ ರೌಂಡ್ ರೌಂಡಾಗಿ ಮಾಡ್ಕೋಬೇಕು. ನೋಡಿ, ತುಂಬ ಈಸಿ ಇದೆ, ತುಂಬ ದಿಢೀರಂತ ಆಗುವಂಥ ಒಂದು ರೆಸಿಪಿ. ನೋಡಿ ನೋಡಿ ಎಲ್ಲದನ್ನು ಇದೇ ಥರ ಮಾಡ್ಕೊಂಡಿರೋದು ಇಲ್ಲಿ ನೀವು ನೋಡ್ಬೋದು. ನೋಡಿ, ಇವಾಗ ಒಂದು ಒಂದು ಈ ಥರ ತಗೊಂಡ್ಬಿಟ್ಟು ಈ ಥರ ತೂತ ಇರೋ ಜಡಿಯಲ್ಲಿ ನಾವು ಈ ಥರನ ಇಟ್ಕೊಂಡು ಹೋಗಬೇಕು. ಯಾಕಂದರೆ ಇದು ಚೆನ್ನಾಗಿ ಸ್ಟೀಮ್ ಆಗಬೇಕು, ಅದಕ್ಕೋಸ್ಕರ ತೂತ ಇರೋದನ್ನೇ ಯೂಸ್ ಮಾಡಿ. ನಿಮ್ಮ ಹತ್ರ ಈ ಥರದ್ದು ಜಡಿ ಇಲ್ಲ ಅಂದರೆ ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದ್ರ ಒಳಗಡೆ ಕೂಡ ನೀವು ಇಟ್ಕೋಬೋದು. ಸೊ ಗೋಧಿ ಹಿಟ್ಟಿಂದನೂ ಈ ಥರ ಒಂದು ರೆಸಿಪಿ ತುಂಬ ದಿಢೀರಂತ ಮಾಡ್ಕೋಬೋದು. ಇಲ್ಲಿ ನೀವು ನೋಡಿದ್ದೀರಲ್ಲ, ನೋಡಿ ನೋಡಿ ಇವಾಗ ಇದು ಮಾಡ್ಕೊಂಡಿರೋದೇನು ಜಡಿ ಇದೆ ಅಲ್ಲ, ಈ ಜಡಿನ ನಾವು ತಗೊಂಡ್ಬಿಟ್ಟು ಇಲ್ಲಿ ನೋಡಿ ಒಂದು ಬುಟ್ಟಿಯಲ್ಲಿ ನೀರು ಹಾಕಿಟ್ಕೊಂಡಿರೋದು. ನೀವು ದಪ್ಪ ತಳ ಇರೋ ಕಡಾಯಿನೂ ಕೂಡ ತಗೋಬೋದು. ನೀರನ್ನು ಹಾಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಈ ಜಡಿನ ಇಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು. ಸೊ ನಾವು ಇಡ್ಲಿ ಎಲ್ಲ ಸ್ಟೀಮ್ ಮಾಡ್ಕೋತೀವಲ್ಲ, ಅದೇ ಥರ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ನಾವು ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಬೇಳೆ ಕೂಡ ಕುದ್ದಿದೆ, ನೋಡಿ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉತ್ತರ ಕರ್ನಾಟಕದ ಈ ಫೇಮಸ್ ರೆಸಿಪಿ ಇವತ್ತೇ ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಜಾಸ್ತಿ ಯಾವುದು ಮಸಾಲೆ ಎಲ್ಲ ಬೇಕಾಗಿಲ್ಲ, ಸೋಡಾ ಏನೂ ಕೂಡ ಬೇಕಾಗಿಲ್ಲ. ನೋಡಿ, ಇವಾಗ ಈ ಬೇಳೆಕಟ್ಟನ್ನು ನಾವು ಪಕ್ಕಕ್ಕೆ ಎತ್ತಿಡೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಕಡಾಯಿನ ಇಟ್ಕೊಂಡು ಇದ್ರೊಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ತುಂಬ ಜಾಸ್ತಿ ಎಣ್ಣೆ ಬೇಡ, ಒಂದು 2 ಸ್ಪೂನಷ್ಟು ಎಣ್ಣೆ ಆದರೆ ಸಾಕು. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಎಣ್ಣೆ ಕಾಯ್ದ ನಂತರ ಹಾಕೊಳ್ಳೋಣ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಪಲಾವ್ ಎಲೆನ ಹಾಕೊಳ್ಳೋಣ, 2 ಹಸಿಮೆಣಸಿನ್ಕಾಯಿ, ಮಧ್ಯದಲ್ಲಿ ಸೀಳಿ ಬಿಟ್ಟು ಹಾಕೊಂಡಿರೋದು, ಸ್ವಲ್ಪ ಕರಿಬೇವು, ಇದೆಲ್ಲನೂ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಬರೀ ಈ ಥರ ಮಿಕ್ಸ್ ಮಾಡಿದರೆ ಸಾಕು. ಇವಾಗ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು. ಇದನ್ನು ಕೂಡ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ನಮ್ಮದು ಕಡುಬು ಸ್ಟೀಮ್ ಆಗೋ ತನಕ ಇಲ್ಲಿ ಒಂದು ಒಗ್ಗರಣೆ ಕೂಡ ನಾವು ಅಲ್ಟರ್ನೇಟ್ ಆಗಿ ಮಾಡ್ಕೋಬಹುದು.
ಈರುಳ್ಳಿ ಜಾಸ್ತಿ ಹುರಿಬೇಕಂತೇನಿಲ್ಲ, ಹಸಿ ವಾಸನೆ ಹೋದರೆ ಸಾಕು. ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಇದು ಸಾಫ್ಟ್ ಆಗುತ್ತಲ್ಲ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ 2 ಟೊಮೆಟೊನ ತಗೊಂಡಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಸ್ವಲ್ಪ ಹುಳಿ ಹುಳಿ ರುಚಿ ರುಚಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು. ಇವಾಗ ಟೊಮೆಟೊ ಬೇಗ ಸಾಫ್ಟ್ ಆಗ್ಬೇಕಂತ ಹೇಳಿ ಇದ್ರ ಒಳಗಡೆ ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಹುರ್ಕೊಳ್ಳೋದ್ರಿಂದ ಟೊಮೆಟೊ ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದ್ರ ಜೊತೆ ನಾವು ಮಾಡುವಂಥ ರೆಸಿಪಿಗೆ ಫ್ಲೇವರು ಅಂದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿನೇ ಇದೆ. ಸೊ ಟೊಮೆಟೊನ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇಲ್ಲಿ ನೋಡಿ, ಟೊಮೆಟೊ ಸಾಫ್ಟ್ ಆಗೋ ತನಕ ಇಲ್ಲಿ ಕಡುಬು ಕೂಡ ನಮ್ಮದು ಸ್ಟೀಮ್ ಆಗಿದೆ ನೋಡಿ. ಇದನ್ನ ತಣ್ಣಗಾಗೋಕ್ ಬಿಡಬೇಕು. ಆಮೇಲೆ ಇವಾಗ ಈ ಥರ ಒಂದು ಒಂದು ಕಡುಬನ್ನು ನಾವು ತಗೊಂಡ್ಬಿಟ್ಟು ಇಲ್ಲಿ ಈ ಥರ ಇಟ್ಕೊತಗೋಣ ನೋಡಿ, ಈ ಥರ. ಇವಾಗ ಈ ಗೋಧಿ ಹಿಟ್ಟಿನ ಕಡುಬನ್ನು ನಾವು ಫಸ್ಟ್ ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನಾವು ಈ ಥರ ರೌಂಡ್ ರೌಂಡಲ್ಲಿ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕು, ಯಾವ ಶೇಪಲ್ಲಿ ಬೇಕು ಅಷ್ಟು ನೀವು ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಓಪನ್ ಆಗುತ್ತೆ ಅಂದರೆ ಇದು ತುಂಬ ಚೆನ್ನಾಗಿ ಬೈದಿದೆ ಅಂತ ನೋಡಿ. ನೋಡಿ, ಎಲ್ಲದೂ ಅದೇ ಥರ ಇಲ್ಲಿ ನಾನು ಕಟ್ ಮಾಡ್ಕೊಂಡು ಬಂದಿರೋದು. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಲೇಯರ್ಸು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಇದು ಕಟ್ ಮಾಡ್ಕೊಂಡ್ರಂತ ನಮ್ಮ ಗೋಧಿ ಹಿಟ್ಟಿಂದು ಕಡುಬನ್ನು ನಾವು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ಟೊಮೆಟೊ ಏನಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಟೊಮೆಟೊ ಕೂಡ ತುಂಬ ಚೆನ್ನಾಗಿ ಬೈದಿದೆ. ಇಲ್ಲಿ ನೀವು ನೋಡ್ಬೋದು, ಚೆನ್ನಾಗಿ ಮ್ಯಾಶ್ ಕೂಡ ಆಗಿದೆ. ಇವಾಗ ಏನು ಮಾಡೋಣ ಅಂದರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಯಾಕಂದರೆ ಇದ್ರ ಒಳಗಡೆ ನಾವು ಮಸಾಲೆ ಹಾಕಬೇಕಾದ್ರೆ ಸೀದ್ ಹೋಗಬಾರ್ದು ಅಂತೇಳಿ. ಇವಾಗ ನೀರು ಹಾಕೊಂಡ ನಂತರ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ನೆಕ್ಸ್ಟ್ ಇದ್ರ ಒಳಗಡೆ ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಆಮೇಲೆ 1 ಸ್ಪೂನಷ್ಟು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೋತಾ ಇರೋದು. ಸೊ ಯಾರಿಗಾದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ, ಅದನ್ನು ಅಥೆಂಟಿಕ್ ವೇಯಿಂದ ಮಾಡಿರೋದು, ಹೋಮ್ ಮೇಡು, ಪ್ಯೂರ್ ಆರ್ಗ್ಯಾನಿಕ್ಕು. ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ನೀವು ಮೆಸೇಜ್ ಮಾಡಿ. ಕಾಲನ್ನು ಪಿಕ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಮೆಸೇಜಲ್ಲಿ ನಾವು ರಿಪ್ಲೈಯನ್ನು ಮಾಡ್ತೀವಿ. ಅದರ ಜೊತೆ ಇದು pure organic red chilli powder, ಇದನ್ನು ಕೂಡ ನಿಮ್ಗೆ ಬೇಕಂದರೆ ಸಿಗುತ್ತೆ. ಇದನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ಳೋಣ. ಇವಾಗ ಈ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇವಾಗ ನಾವು ಬೇಳೆ ಕಟ್ಟೇನು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಕುದಿಸಿರೋದು ಬೇಳೆ, ಅದನ್ನ ಹಾಕೊಳ್ಳೋಣ. ನೋಡಿ, ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಇದ್ರ ಒಳಗಡೆನೂ ನೀರನ್ನು ಹಾಕೋಬೇಕು. ಬೇಳೆಕಟ್ಟು ಸ್ವಲ್ಪನೇ ಇದೆ ಉಳಿದಿದೆ ಮನೆಯಲ್ಲಿ ಅಂದರೆ ಅದರಿಂದನೂ ಕೂಡ ನೀವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ನೋಡಿ, ನೀರು ಹಾಕಿದ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಕನ್ಸಿಸ್ಟೆನ್ಸಿನ ನೀವು ಇಲ್ಲೇ ಚೆಕ್ ಮಾಡ್ಕೋಬೋದು. ನೋಡಿ, ತುಂಬ ಗಟ್ಟಿ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ನೋಡಿ, ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಒಂದು ಕುದಿ ತಕೊಂಡು ಬರೋಣ. ನೋಡಿ, 1 ನಿಮಿಷ ಆಗಿದೆ, ಇದಕ್ಕೆ ಚೆನ್ನಾಗಿ ಕುದಿ ಬರ್ತಾ ಇದೆ, ಇಲ್ಲಿ ನೀವು ನೋಡ್ಬೋದು. ಇವಾಗ ಒಂದ್ಸರ್ತಿ ಕೈ ಆಡ್ಸೋಣ, ತಳ ಹತ್ತಬಾರ್ದು. ಒಂದ್ಸರ್ತಿ ಇವಾಗ ಉಪ್ಪನ್ನು ಚೆಕ್ ಮಾಡ್ಕೊಳ್ಳೋಣ. ಉಪ್ಪು ಒಂದು ಸ್ವಲ್ಪ ಕಡಿಮೆ ಇದೆ, ಯಾಕಂದರೆ ನಾವು ಟೊಮೆಟೊ ಬೇಯಿಸ್ಬೇಕಾದ್ರೆ ಉಪ್ಪನ್ನು ಸ್ವಲ್ಪ ಹಾಕೊಂಡಿದ್ವಿ. ಹಾಗಾಗಿ ಇವಾಗ ಒಂದ್ಸರ್ತಿ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತೆ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ನಾವು ಕಡುಬು ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಕಡುಬನ್ನು ಇದ್ರ ಒಳಗಡೆ ಈ ಥರ ಹಾಕೊಳ್ಳೋಣ. ಇದೆಲ್ಲ ತುಂಬ ಡಿಫ್ರೆಂಟ್ ರೆಸಿಪಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಪರ್ಫೆಕ್ಟಾಗಿದೆ ಕಲರು, ಟೆಕ್ಚರು ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಇದರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇದ್ರ ಒಳಗಡೆ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಬೇಳೆ ಎಲ್ಲ ಬೇಯ್ದಿದ್ದು ಹಾಕಿದ್ರಿಂದ ಇದು ಜಾಸ್ತಿ ಹೊತ್ತು ಬೇಯಿಸ್ಬೇಕಂತೇನಿಲ್ಲ. ಇಲ್ಲಿ ನಮ್ಮದು ಬಿಸಿ ಬಿಸಿ ಉತ್ತರ ಕರ್ನಾಟಕದ್ದು ಕಡುಬು ರೆಸಿಪಿ, ಒಗ್ಗರಣೆ ಕಡುಬು ರೆಸಿಪಿ ರೆಡಿಯಾಗಿದೆ. ಇದಕ್ಕೆ ಚಕೋಲಿ ಕೂಡ ಅಂತಾರೆ, ಖಾರದ ಚಕೋಲಿ ಅಂತ ಹೇಳಿಬಿಟ್ಟು. ಸೊ ಈ ಥರನೂ ನಾವು ಮಾಡ್ಕೋಬೋದು. ನೋಡಿ, ಬಿಸಿ ಬಿಸಿ ಖಾರದ ಚಕೋಲಿ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಚೆನ್ನಾಗಿ ಘಮನೂ ಬರ್ತಾ ಇದೆ. ಯಾವಾಗ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟು ಒಳ್ಳೆ ರೆಸಿಪಿ ಅಂತಲೂ ಅನ್ಬೋದು. ಇದ್ರ ಕೂಡ ನೆಂಚ್ಕೊಂಡು ತಿನ್ನೋಕ್ಕೆ ಇಲ್ಲಿ ಉಪ್ಪಿನಕಾಯಿನ ತಗೊಂಡಿದ್ದೀನಿ. ಲಿಂಬೆ ಹಣ್ಣಿಂದು ದಿಢೀರ್ ಉಪ್ಪಿನಕಾಯಿ ರೆಸಿಪಿ ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀವಿ. ಬೇಕಂದರೆ ನೀವು ನಮ್ಮ ಚಾನಲಲ್ಲಿ ಈ ವಿಡಿಯೋನು ಕೂಡ ನೋಡ್ಕೋಬೋದು. ಅದ್ರ ಜೊತೆ ಹಪ್ಪಳ ನೋಡಿ, best combination, perfect dinner, perfect breakfast ಮತ್ತು ಪರ್ಫೆಕ್ಟ್ ಲಂಚ್ ಅಂತಲೂ ಅನ್ಬೋದು, ಈವನ್ ಸ್ನ್ಯಾಕ್ಸ್ ಅಂತಲೂ ಅನ್ಬೋದು. ಮಕ್ಕಳಿಗೆ ಹೊರಗಡೆಯಿಂದ ಮ್ಯಾಗಿ ಪಾಸ್ತಾ ಮಾಡಿಕೊಡೋದ್ಕಿಂತ ಈ ಥರ ನೀವು ಇದೊಂದು ಹೊಸ ರೀತಿ ಮ್ಯಾಗಿ ಅಂತ ಅಥವಾ ಪಾಸ್ತಾ ಅಂತಲೂ ಕೊಡ್ಬೋದು. ನೋಡಿ, ಈ ಥರ ಚುಚ್ಕೊಂಡು ಕೂಡ ತಿನ್ಕೋಬೋದು ಫೋರ್ಕಿಂದ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಈ ಥರ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಪರ್ಫೆಕ್ಟ್ ಅಂದರೆ ತುಂಬ ಪರ್ಫೆಕ್ಟ್ ರೆಸಿಪಿ ಅಂತ ಅನ್ಬೋದು. ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಪರ್ಫೆಕ್ಟಾಗಿದೆ. ಖಾರ ಖಾರ, ಹುಳಿ ಹುಳಿ, ಅದ್ರ ಜೊತೆ ನೆಂಚ್ಕೊಳ್ಳೋಕೆ ಉಪ್ಪಿನಕಾಯಿ, ಅಬ್ಬಬ್ಬ ಏನಂತೀರ ಊಟ, ಸ್ವರ್ಗ ಸ್ವರ್ಗ ಅನ್ಬೋದು. ಅದ್ರ ಜೊತೆ ಹಪ್ಪಳ, ಪರ್ಫೆಕ್ಟು, ಬಿಡೋಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಒಳ್ಳೆ ರೆಸಿಪಿ ಆಗಿದೆ. ನಿಮಗೆ ಇವತ್ತಿನ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ, ಹೊಸ ಹೊಸ ರುಚಿ ಜೊತೆ ವಿಶ್ಫುಲ್ ಅಡುಗೆ ಮನೆಯಲ್ಲಿ. Thank you.